ಈ ಜಗತ್ತೇ ವಿಚಿತ್ರವಾಗಿದೆ. ಸ್ವತಂತ್ರವಾಗಿ ಶ್ರೀಮಂತಿಕೆ ಇದ್ದರು ಹೆಣ್ಣಿಲ್ಲದೆ ಬದುಕಲಕ್ಕಾಗುತ್ತಿಲ್ಲ ಈ ಗಂಡು ಜನ್ಮಕ್ಕೆ. ಶ್ರೀಮಂತನಾದರೂ ವಿರಹ ವೇದನೆಯಿಂದ ಬಳಲುತ್ತಿರುವ ಈ ಬ್ರಹ್ಮನ ಮೈ ಮನಸ್ಸು, ಅದಕ್ಕಾಗಿ ಹೊಂಚು ಹಾಕಿ ಕಾಯುತ್ತಿರುವೆ ನನ್ನ ಸಿರಿ ಸಂಪತ್ತಿಗೆ ಸರಿ ಹೊಂದುವ ಆ ಇನ್ಸ್ಪೆಕ್ಟರ್ನ ತಂಗಿ ಅಮೃತ. ಏನವಳ ಸೌಂದರ್ಯ, ಕೋಲ್ ಮಿಂಚಿನಂತೆ ಮಿಂಚುತ್ತಿರುವ ಅವಳ ದೇಹ ಸಿರಿ ನನ್ನನ್ನು ಹುಚ್ಚೆಬ್ಬಿಸುವಂತೆ ಮಾಡುತ್ತಿದೆ. ಅದಕ್ಕಾಗಿ ನಾನು ಬೀಸುವ ಒಂದೇ ಒಂದು ಪ್ರೇಮದ ಬಾಣದಿಂದ ಆ ಇನ್ಸ್ಪೆಕ್ಟರ್ ಜಗದೀಶನ ಸಿರಿ ಸಂಪತ್ತು, ಅಮೃತಳ ದೇಹ ಸಂಪತ್ತು, ಇವು ಎರಡು ಈ ಖಳನಾಯಕನ ಕೈ ಸೇರಲೇಬೇಕು. ಈಗ ತಾನೇ ಓದು ಮುಗಿಸಿಕೊಂಡು ಬಂದಿರುವ ಆ ಇನ್ಸ್ಪೆಕ್ಟರ್ನ ತಂಗಿ ಅಮೃತಳನ್ನು ಹೇಗಾದರೂ ಮಾಡಿ ಕರುಣೆಯಿಂದ ಕರಗಿಸಿ ನನ್ನತ್ತ ಸೆಳೆಯಲೇಬೇಕು.
ರೀ ಮಿಸ್ಟರ್, ಇಲ್ಲಿ ಮಲ್ಕಪ್ನಳ್ಳಿಗೆ ಹೋಗೋ ಬಸ್ ಎಷ್ಟೊತ್ತಿಗೆ ಬರುತ್ತೆ?
ವಾಹ್ ವಾಹ್, ಏನಿವಳ ಸೌಂದರ್ಯ! ಆ ಸೃಷ್ಟಿಕರ್ತ ಬ್ರಹ್ಮನು ಸಮಯ ಮಾಡಿಕೊಂಡು ರಂಬೆ ಊರ್ವಶಿ ಮೇನಕರಿಗಿಂತ ಸರಿ ಸಾಟಿ ಇಲ್ಲದೆ ಗಂಧದಿಂದ ತೀಡಿದಂತ ಇವಳ ಮೈಮಾಟ ಮಾಗಿದ ಹಣ್ಣಿನಗಿಂತ ಸುವಾಸನೆ ಬೀರುತ್ತಿದೆ. ಈ ಸುಂದರಿಯ ಸೌಂದರ್ಯವನ್ನು ಹೇಗಾದರೂ ಮಾಡಿ ಅನುಭವಿಸಬೇಕಾದರೆ ಸಹನೆಯಿಂದ ವರ್ತಿಸಿ ಸನಿಯ ಮಾಡಿಕೊಳ್ಳಲೇಬೇಕು.
ರೀ ಮಿಸ್ಟರ್, ಏನು ವಿಚಾರ ಮಾಡ್ತಾ ಇದ್ದೀರಿ? ನಾನು ನಿಮ್ಮನ್ನೇ ಕೇಳ್ತಾ ಇದ್ದೀನಿ, ಮಲ್ಕಪ್ನಲ್ಲಿಗೆ ಹೋಗೋ ಬಸ್ ಯಾವಾಗ ಬರುತ್ತೆ, ಎಷ್ಟಕ್ಕೆ ಬರುತ್ತೆ ಅಂತ.
ಇನ್ನೇನು ಬರಬಹುದು ಮೇಡಮ್. ಹೌದು, ನಿಮ್ಮನ್ನು ನೋಡಿದರೆ ಈ ಊರಿಗೆ ಹೊಸಬರಂತೆ ಕಾಣುತ್ತೆ, ತಾವು ಯಾರಂತೂ ಕೇಳಬಹುದೇ?
ಹೌದು, ನಾನು ಈ ಊರಿನ ಇನ್ಸ್ಪೆಕ್ಟರ್ ಜಗದೀಶನ ತಂಗಿ. ಅಂದ ಹಾಗೆ ನಾನು ಇಷ್ಟು ದಿವಸ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಕಲಿಯುತ್ತಿದ್ದೆ. ವಿದ್ಯಾಭ್ಯಾಸ ಮುಗೀತಲ್ಲ, ಈಗ ನಮ್ಮ ಅಣ್ಣನ ಜೊತೆ ಹಾಯಾಗಿರಲು ಈ ಹಳ್ಳಿಗೆ ಬಂದಿದ್ದೇನೆ.
ಅಂದರೆ you are name is Amrutha, right?
Hundred percent correct, I am Amrutha. ಅಂದ ಹಾಗೆ ತಾವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
By the by Brahma ಅಂತೇಳಿ ನಿಮ್ಮ ಅಣ್ಣ ನಾನು ಕಾಲೇಜ್ ಸ್ನೇಹಿತರು.
ಹಲೋ, ಅಂದ ಹಾಗೆ ನೀವು ಏನ್ ಮಾಡ್ತೀರಾ, ಏನ್ ಕೆಲಸ ಅಂತ ಗೊತ್ತಾಗ್ಲಿಲ್ಲ.
ಅಮೃತ, ಈ ಸಮಾಜದಲ್ಲಿ ಮೇಲು ಕೀಳೆಂಬ ಘನತೆ ಗೌರವವುಳ್ಳವರನ್ನು ಅಳತೆ ಮಾಡುವ ಸಾಧನೆ ಈ ಜಗತ್ತಿನದಾಗಿದೆ, ದುಡ್ಡಿನಿಂದ ಮಾತ್ರ. ಆದರೆ ದೊಡ್ಡನಾಗಿ ದೊಡ್ಡಿಯಲ್ಲಿ ಬೀಳುವ ಕುರಿಯನಾಗದೆ ದೊಡ್ಡವನಾಗಿರಬೇಕೆಂದು ದುಡಿದು ಈ ಜಿಲ್ಲೆಯಲ್ಲಿ ದೊಡ್ಡ ಫೈನಾನ್ಸ್ ಕಂಪನಿಯ ಮಾಲೀಕ ನಾನು.
Very good Brahma, very good. ನೀನು ತುಂಬಾ ಹಠವಾದಿ ಅಂತ ಕಾಣುತ್ತೆ. ನಿನ್ನ ಜೀವನದಲ್ಲಿ ಯಶಸ್ಸನ್ನು ಕಂಡ ಸಾಧಕ ನೀನು. ಅಷ್ಟಕ್ಕೂ ನಿನ್ನನ್ನ ಮದುವೆಯಾದ ಹೆಣ್ಣು ತುಂಬಾ ಲಕ್ಕಿ ಅಂತ ಕಾಣುತ್ತೆ.
ಮದುವೆ ಹಸಿಮಣಿಯನ್ನ ಏರದವನಿಗೆ ಮಕ್ಕಳೆಷ್ಟು ಎಂದು ಕೇಳಿದಂಗಾಯಿತು ಈ ನಿನ್ನ ಮಾತು.
ಅಂದ್ರೆ ನಿಮಗಿನ್ನೂ ಮದುವೆ ಆಗಿಲ್ವಾ? I am sorry Brahma, I am sorry. ಅಂದ ಹಾಗೆ ನಿಮ್ಮಂತ ಅದೃಷ್ಟವಂತನಿಗೆ ಸೌಂದರ್ಯವತಿಯರು ಸಿಗುವುದು ಈ ಜಗತ್ತಿನಲ್ಲಿ ಕಮ್ಮಿ ಏನು?
ಕರೆಕ್ಟ್ ಅಮೃತ, ಕರೆಕ್ಟ್. ಆಕಾಶದಲ್ಲಿ ಸಾವಿರಾರು ಹಕ್ಕಿ ಪಕ್ಷಿಗಳು ಹಾರಾಡಿದರು ಆಕಾಶದೆತ್ತರಕ್ಕೆ ಹಾರುವುದು ಒಂದೇ, ಗಂಡೆದೆಯ ಗರುಡ ಮಾತ್ರ. ಆದರೆ ದೇಶದಲ್ಲಿ ಲಕ್ಷಾಂತರ ಹೆಣ್ಣುಗಳು ಇದ್ದರು ಪ್ರೀತಿಸಿದ ಪ್ರೇಮಿ ಸಿಕ್ಕಾಗ ಮಾತ್ರ ಈ ಬ್ರಹ್ಮನ ಸಿಗು.
ಅಂದ ಹಾಗೆ ಈ ನಿಮ್ಮ ಮನಸ್ಸನ್ನ ಗೆದ್ದ ರಾಣಿ ಯಾರು ಅಂತ ನಾನು ಕೇಳ್ಬೋದಾ?
ಅಮೃತ, ನವಿಲು ನರ್ತಿಸುವುದನ್ನು ಕಂಡರೆ ಕಟುಕನ ಹೃದಯ ಸಹ ಕಣ್ಣು ತುಂಬಿಕೊಳ್ಳಲು ಆವಣಿಸುತ್ತದೆ. ಇನ್ನು ಗುಡುಗು ಸಿಡಿಲು ಕೋಲ್ ಮಿಂಚು ಹರ್ರಬಟಿಸಿ ಬಿಸಿಲಲ್ಲಿ ಮಳೆ ಸುರಿತಿದ್ದರೆ ಸುಂದರವಾದ ಕಾಮನ ಬಿಲ್ಲನ್ನು ನೋಡಲು ಕಲೆಗಾರನು ಕೈದು ಕುಳಿತಿರುತ್ತಾನೆ. ಇನ್ನು ನನ್ನ ಹೃದಯ ಪಟದಲ್ಲಿ ಕಣ್ಮುಂದೆ ಇರುವ ಹುಡುಗಿಯನ್ನು ನೋಡಿ ತಡವಡಿಸುತ್ತಿದೆ. ನೀನೇ ತಿಳಿದುಕೊಳ್ಳಬೇಕು ನನ್ನ ಮನಸ್ಸು ಗೆದ್ದ ರಾಣಿ ಯಾರೆಂದು.
ಆಹಾ, ಗೊತ್ತಾಯ್ತು ಬಿಡಿ. ನೋಡಿ, ನದಿ ಎಷ್ಟೊಂದು ರಭಸದಿಂದ ಹೋದ್ರೂ ಅದು ಸೇರುವುದು ಸಾಗರವನ್ನೇ. ರೆಕ್ಕೆ ಬಲಿತ ಹಕ್ಕಿ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರಾಡ್ಬೇಕನ್ನೋದು ಪಕ್ಷಿಯ ಆಸೆ. ಅದರಂತೆ ನಿಮ್ಮ ರಾಣಿ ನಾನೇ ಅಂತ ನನಗೆ ಗೊತ್ತಾಯ್ತು ಬಿಡಿ.
ಅಂದ ಮೇಲೆ ನಿನ್ನಂತ ಪ್ರೇಮಿ ಇಲ್ಲದ ಈ ನನ್ನ ಜೀವನ ಮರುಭೂಮಿಯಲ್ಲಿ ಒಣಗಿದ ಮರವಿದ್ದಂತೆ. ಅದಕ್ಕಾಗಿ ಬದುಕಿ ಬಾಳಿದರೆ ನಿನ್ನ ಜೊತೆ ಅಂತ ದೃಢ ಸಂಕಲ್ಪ ಮಾಡಿದ್ದೇನೆ. ಈ ನನ್ನ ಪ್ರೀತಿಯ ಬಳ್ಳಿಗೆ ಆಸರೆ ನೀನಾಗಿ ಬೆಳೆಸಬಾರೆ ನನ್ನ ಚೆಲುವೆ.
ಅಯ್ಯೋ ನನ್ನ ರಾಜ, ನಿನ್ನಂತ ಚಲುವನನ್ನ ಮದುವೆ ಆಗೋದಕ್ಕೆ ನನಗಂತೂ ಒಪ್ಪಿಗೆ ಇದೆ. ಆದಷ್ಟು ಬೇಗ ಈ ವಿಷಯ ನಮ್ಮ ಅಣ್ಣನಿಗೆ ತಿಳಿಸಿ ನಾವಿಬ್ರು ಮದುವೆ ಆಗೋದು ಓಕೆನಾ?
ಈ ನನ್ನ ಮೊದಲ ಪ್ರೀತಿಯ ಸವಿ ನೆನಪಿಗಾಗಿ ನಿನ್ನ ಮಧುರವಾದ ಕಂಠದಿಂದ ಮೂಡಿ ಬರಲಿ ಒಂದು.
ಎಲ್ಲಿದೆ ಜೀವ ರೀ? ಮುಖನೇ ನೋಡಲಾಗಿರೋರು ನನ್ನ ಜೀವ ಅಂತ ಜೀವ.
ಆಗ ಧರ್ಮದಾದಿ ದಾರಿ ಬಿಟ್ಟಾಗ, ನಿನ್ನಂತ ಹೆಣ್ಣುಗಳ ಹಾದಿ ತಪ್ಪಿದಾಗ ತಿದ್ದಿ ಬುದ್ಧಿ ಹೇಳುವ ಮಾನವೀಯತವಾದಿ ಅಂತ ತಿಳ್ಕೊ.
ಹಾದಿ ತಪ್ಪು ಅಂತ ತಪ್ಪು ನಾನೇನು ಮಾಡಿಲ್ಲ. ನನ್ನ ಕೈ ಹಿಡಿಯೋ ಗಂಡನನ್ನ ನಾನು ಆಯ್ಕೆ ಮಾಡಿಕೊಂಡಿದ್ದು ತಪ್ಪ. ಅದನ್ನು ಕೇಳೋದಕ್ಕೆ ನೀನ್ಯಾರು?
ನೋಡಿ ಮೇಡಮ್, ಹಂದಿಯನ್ನು ಮನೆಯೊಳಗೆ ತಂದುಕೊಂಡು ಇಟ್ಟರೆ ಅದು ಶೋಭೆ ಇಲ್ಲ. ಹಂದಿ ಕೂಡ ಸಹವಾಸ ಮಾಡಿದರೆ ಈ ನಿಮ್ಮ ಬಾಳು ಅಳಿಸಿದಂತಾಗುತ್ತದೆ. ವಿಚಾರ ಮಾಡಿ.
ಏಯ್, ಸಾಕು ನಿಲ್ಲಿಸು ಈ ನಿನ್ನ ಮಾತನ್ನ. ವಿಚಾರ ಮಾಡೋದಕ್ಕೆ ನಾನೇನು ಹಸುಗೋಸಲ್ಲ, ನಾನು ಕಲಿತ ವಿದ್ಯಾವಂತಳು. ಆಫ್ಟರ್ ಆಲ್ ನೀನು ಒಬ್ಬ ಹಳ್ಳಿಯಲ್ಲಿ ದುಡಿಯುವ ರೈತ, ನನಗೆ ಇಷ್ಟೊಂದು ಮಾತಾಡ್ತಿದ್ಯಾ? ಅಲ್ಲೋ, ನಿನಗೆ ಯಾಕೆ ಅವನ ಮೇಲೆ ಇಷ್ಟೊಂದು ಕೋಪ? ಅಂದ್ರೆ ನಿನಗೂ ಪ್ರೀತಿ ಮಾಡೋದಕ್ಕೆ ಇಷ್ಟೊಂದು ಸುಂದರವಾದ ಹೆಣ್ಣು ಸಿಗ್ಲಿಲ್ವಲ್ಲ ಅಂತ ನಿನಗೆ ಹೊಟ್ಟೆ ಕಿಚ್ಚು ಆಗ್ತಾ ಇದೀಯಾ? ಅಷ್ಟೇ ಯಾಕೆ, ನನ್ನ ಬ್ರಹ್ಮ ಹಗಲು ರಾತ್ರಿ ಅನ್ನದೆ ಕೆಲಸ ಮಾಡಿ ಮುಂದೆ ಬಂದಿದ್ದಾನೆ. ಅದನ್ನ ನೋಡಿ ನಿನ್ನ ಸಹಿಸಕ್ಕಾಗದೆ ಈ ರೀತಿ ಮಾತನಾಡ್ತಾ ಇದೀಯಾ ನೀನು?
ನೋಡಿ ಮೇಡಮ್, ನಾನೊಬ್ಬ ರೈತನ ಮಗನೇ ಹೊರತು ಅವನೊಬ್ಬನೇ ಕಂಡ ಕಂಡ ಹೆಣ್ಣುಗಳ ಸರಸವಾಡುವ ಚಂಡ ನಾನಲ್ಲ. ಇನ್ನೊಬ್ಬರನ್ನು ಬೆಳೆಯ ನೋಡಿ ಹೊಟ್ಟೆ ಕಿಜುರ ಬಂಡನೂ ನಾನಲ್ಲ. ಯೌವನ ತುಂಬಿದ ಹೆಣ್ಣು ಪಳಪಳನೆ ಒಳೆಯುವ ಕನ್ನಡಿ ಇದ್ದಾಗೆ. ಅದರಲ್ಲಿ ಒಂದು ಕಪ್ಪೆ ಚುಕ್ಕೆ ಬಿದ್ದರೂ ಅದು ಎದ್ದು ಕಾಣುತ್ತದೆ. ಆ ವಿಷಯ ನಿಮಗೆ ತಿಳಿಬಿಟ್ಟದ್ದು.
ರೀ ಮಿಸ್ಟರ್, ಕನ್ನಡಿ ನೋಡೋದಕ್ಕೆ ವಿನಃ ಮುಚ್ಚಿಡೋದಕ್ಕಲ್ಲ.
ಹೌದು ಮೇಡಮ್, ಕನ್ನಡಿ ನೋಡಿಕೊಳ್ಳಕ್ಕೆ ಇರೋದು, ಆದರೆ ಹಾದಿಯಲ್ಲಿ ಬೀದಿಯಲ್ಲಿ ಹೋಗುವ ನಾಯಿಗಳಿಗಲ್ಲ. ಆ ಹಕ್ಕು ಇರೋದು ಮನೆ ಮಾಲೀಕನಿಗೆ ಮಾತ್ರ. ಹಾದಿಯಲ್ಲಿ ಬೀದಿಯಲ್ಲಿ ಹೋಗುವ ನಾಯಿಗಳಿಗೆ ತಡ್ಡಿ ಬಿದ್ದು ಹೊಡೆದು ಹೋದರೆ ಏನು ಮಾಡ್ತೀಯ?
ಅಯ್ಯೋ ಹುಚ್ಚಪ್ಪ, ತೆಳಗ್ ಬಿದ್ದು ಒಡೆದು ಹೋದ್ರೆ ಏನಾಯ್ತು? ಒಡೆದು ಹೋದ ಒಂದೇ ಒಂದು ಚೂರ್ನಲ್ಲಿ ಮುಖ ನೋಡ್ಕೊಂಡ್ರಾಯ್ತಲ್ಲ ಮಿಸ್ಟರ್.
ಒಡೆದು ಹೋದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳದೆ ವಿನಃ ಸಿಂಧೂರ ಇಟ್ಕೊಳ್ಳಕ್ಕಾಗಲ್ಲ. ಆ ಸಿಂಧೂರ ಇಟ್ಕೊಳ್ಳಕ್ಕೆ ಹೋದರೆ ಅದು ನಾಲ್ಕಾರು ಮುಖಗಳು ಕಾಣುತ್ತವೆ. ಆಗ ನೀನು ಸಿಂಧೂರ ಹೇಗೆ ಇಟ್ಟುಕೊಳ್ಳುತ್ತೀಯ?
ನೋಡು ಮಿಸ್ಟರ್, ಒಡೆದು ಹೋದ ಚೂರಿನ ಕನ್ನಡಿಯನ್ನ ಇದೆಯಲ್ಲ, ಅದರಲ್ಲಿ ಒಂದು ದೊಡ್ಡ ಚೂರನ್ನ ನನ್ನ ಕೈಯಲ್ಲಿ ತೆಗೆದುಕೊಂಡು ಇನ್ನು ಸಣ್ಣ ಸಣ್ಣ ಚೂರು ಇದೆಯಲ್ಲ, ಈ ಬೀದಿಯಲ್ಲಿ ಬಿಸಾಕೋದು, ಆಮೇಲೆ ಅದರಲ್ಲಿ ಒಂದು ದೊಡ್ಡ ಚೂರನ್ನ ತೆಗೆದುಕೊಂಡು ಮುಖ ನೋಡ್ಕೊಳ್ಳೋದು, ಅದರಲ್ಲಿ ಸಿಂಧೂರ ಇಟ್ಕೊಳ್ಳೋದು. ಆಗ ನೀನೇನಂತೀಯ ಮಿಸ್ಟರ್?
ಹಾಗಾದ್ರೆ ಮುಂದೆ ಒಂದಿನ ಆ ಸಿಂಧೂರಕ್ಕೆ ಧಕ್ಕೆ ಬರಬಹುದು, ಎಚ್ಚರವಿರಲಿ.
ಏ ಮಿಸ್ಟರ್, ಸತ್ತು ಹೋಗೋ ಹೆಣ್ಣು ನಾನಲ್ಲ, ನಾನು ಬಾಳಿ ಬದುಕಿ ತೋರಿಸ್ತೀನಿ ಸಮಾಜದಲ್ಲೇ.
ಬಾಳಿ ಬದುಕಿ ತೋರಿಸುವ ಹೆಣ್ಣು ಈಗ ಮತ್ತೊಬ್ಬನ ಪತಿ ಆಕೇಶಿಂದು ಅವನು ಹಗಲು ರಾತ್ರಿ ಸುಖ ಕೊಡುವ ಹೆಣ್ಣು ನೀನಾದರೆ ಆ ಮಾಂಗಲ್ಯಕ್ಕೆ ಒಂದು ಒಂದಿಲ್ಲ ಒಂದು ದಿನ ಧಕ್ಕೆ ಬಂದೇ ಬರುತ್ತೆ.
ಅಲ್ಲ, ಇವನು ನನಗೆ ಬೈತಾ ಇದ್ದಾನ ಅಥವಾ ನನಗೆ ಬುದ್ಧಿ ಹೇಳ್ತಾ ಇದ್ದಾನ ನನಗೊಂದು ಗೊತ್ತಾಗ್ತಾ ಇಲ್ಲ. ಏ ಮಿಸ್ಟರ್, ಇನ್ನೊಂದು ಸಾರಿ ನಿನ್ನ ಬಾಯಿನ ಶಬ್ದ ಬಂದಿದ್ದೆ ಆದ್ರೆ ನಿನ್ನ ಕಪಾಳಕ್ಕೆ ಮೋಕ್ಷ ಮಾಡ್ಬೇಕಾಗುತ್ತೆ. ಹುಷಾರ್.
ಕೈ ಎತ್ತುವ ಮೊದಲು ನನ್ನ ಮಾತನ್ನು ಕೇಳು. ಹೂ ಕೆಡ ಕೊಡದಿರೋ ಬಳ್ಳಿ ಇಲ್ಲ, ಹಣ್ಣು ಕೊಡದಿರೋ ಮರಗಳಿಲ್ಲ, ನಿನ್ನ ಹಸು ಹಾಲು ಕೊಡದಿರೋ ಹಸುಗಳಿಲ್ಲ. ನಿನ್ನಂತ ಹೆಣ್ಣಿಗೆ ಹೇಳಿದರೆಷ್ಟು ಬಿಟ್ಟರೆಷ್ಟು.
ನಂದೀಶ, ಏನ್ ನಿನ್ನ ಹೊಲಸು ಕೆಲ್ಸ?
ಅದು ಅತ್ತಿಗೆ, ಅದು
ಅಂದ್ರೆ ನನ್ ಮೈದುನ ನಂದೀಶ ದಾರಿಯಲ್ಲಿ ನಿಂತ್ಕೊಂಡು ಅಸಹ್ಯವಾಗಿ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ಛೆ, ನನಗೆ ಅಸಹ್ಯವಾಗ್ತಾ ಇದೆ. ನೋಡು, ಇದನ್ನೆಲ್ಲ ಬಿಟ್ಟು ಒಂದು ಮದ್ವೆ ಮಾಡಿ ಅಂತ ಹೇಳಿದ್ರೆ ಮದ್ವೆ ಮಾಡ್ತಾ ಇರ್ಲಿಲ್ವೇನು?
ಇಲ್ಲ ಅತ್ತಿಗೆ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅತ್ತಿಗೆ.
ಅಂದ್ರೆ ಯಾರು ಅಂತ ಗೊತ್ತಿಲ್ಲದೆ ಇಬ್ರು ಪ್ರೀತಿಸ್ತಿದ್ರೇನು? ನೋಡಪ್ಪ ನಂದೀಶ, ದಯವಿಟ್ಟು ಈ ರೀತಿಯ ಮಾತುಗಳಿಂದ ನನ್ನ ಹಾಗೂ ನಿಮ್ಮ ಅಣ್ಣನ ಮನಸ್ಸಿಗೆ ನೋವುಂಟು ಮಾಡಬೇಡಪ್ಪ. ತುತ್ತು ನೀಡಿದ ಈ ಕೈಗಳಿಗೆ ಮಾನ ಮರ್ಯಾದೆ ತೆಗೆಯುವಂತ ಕೆಲಸ ಮಾಡಬೇಡಪ್ಪ.
ಇಲ್ಲ ಅತ್ತಿಗೆ, ನಿಮ್ಮ ಮಾನ ಮರ್ಯಾದೆ ಒಂದು ಕತ್ಲೆ ಕೆಲಸ ನಾ ಮಾಡಲಾರಿ. ನನ್ನ ಕತ್ತು ಕೊಯ್ದರೂ ಪರವಾಗಿಲ್ಲ, ಅದು ನಿಮ್ಮ ಹಣೆಗೂ ಸತ್ಯ.
ಮತ್ತೆ ಅವಳು ಯಾರಪ್ಪ? ಅವಳ ಜೊತೆ ನೀನ್ ಯಾಕೆ ನಿಂತಿದ್ದೆ?
ಅತ್ತಿಗೆ, ನಿಮ್ಮಂತರು ಪ್ರತ್ಯಕ್ಷ ಇದ್ದರು ಕಂಡಾಗಿ ಅಂತ ಹೇಳಿದ್ದಾರೆ. ಗೊತ್ತೇ ಎಂಬುದು.
ಗೊತ್ತಾಗುತ್ತೆ.
ಹೋಗ್ಲಿ ಬಿಡಪ್ಪ, ಸತ್ಯ ಏನೆಂದು ಅರಿಯದೆ ನಿನ್ನ ಮನಸ್ಸಿಗೆ ನೋವುಂಟು ಮಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ.
ಇಲ್ಲತ್ತಿಗೆ, ಹೋಗ್ಲಿ ಬಿಡತ್ತಿಗೆ, ನಿಮ್ಮಂತವ್ರು ನಮ್ಮ ತರ ಕ್ಷಮಾಪಣೆ ಕೇಳಬಾರದು. ನಾನು ಬರ್ತೇನೆ.
ಛೇ, ಸತ್ಯವೇನೆಂದು ಅರಿಯದೆ ನಂದೀಶನ್ ಮನಸ್ಸಿಗೆ ತುಂಬಾ ನೋವುಂಟು ಮಾಡ್ಬಿಟ್ಟೆ. ಇರ್ಲಿ, ಮದುವೆ ವಯಸ್ಸಿಗೆ ಬಂದಿರುವ ನನ್ನ ಮೈದನಿಗೆ ಒಂದು ಹೆಣ್ಣನ್ನು ನೋಡಿ ಮದುವೆ ಮಾಡ್ಲೇಬೇಕು.